ಮಳವಳ್ಳಿ : ತಾಲ್ಲೂಕು ಮಟ್ಟದ ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆ ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಏರ್ಪಾಡಾಗಿತ್ತು. ಮಳವಳ್ಳಿ ಪೊಲೀಸ್ ಉಪ ವಿಭಾಗದ ಡಿವೈಎಸ್ಪಿ ಅವರ ಕಚೇರಿಯಿಂದ ಆಯೋಜಿಸಿದ್ದ ಸಭೆಯನ್ನ ಪೊಲೀಸ್ ಅಧಿಕಾರಿಗಳು, ಮುಖಂಡರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿದರು. ಸಭೆಯಲ್ಲಿ ಪಾಲ್ಗೊಂಡಿದ್ದ ದಲಿತ ಮುಖಂಡರು ತಾಲೂಕಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸಿವಿಲ್ ವ್ಯಾಜ್ಯಗಳ ವಿಚಾರದಲ್ಲಿ ದಲಿತರು ಹೆಚ್ಚಿನ ಮಟ್ಟದಲ್ಲಿ ಶೋಷಣೆ, ದೌರ್ಜನ್ಯಕ್ಕೆ ಒಳಗಾಗುತ್ತಿದ್ದು, ದೌರ್ಜನ್ಯಕ್ಕೆ ಒಳಗಾಗಿ ದೂರು ನೀಡುವ ದಲಿತರ ವಿರುದ್ಧವೇ ಪ್ರತಿ ದೂರು ದಾಖಲಿಸಿ ಅವರ ಧ್ವನಿ ಅಡಗಿಸುವ ಪ್ರಯತ್ನ ನಡೆಯುತ್ತಿದ್ದು, ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಸೂಕ್ತ ನಿಗಾ ವಹಿಸಬೇಕು ಎಂದು ಆಗ್ರಹಿಸಿದರು. ಜೊತೆಗೆ ದಲಿತ ಬಡಾವಣೆಗಳಲ್ಲಿ ಹೆಚ್ಚುತ್ತಿರುವ ಅಕ್ರಮ ಮದ್ಯ ಮಾರಾಟ ತಡೆ, ದಲಿತರ ಬೀದಿ ಜಮೀನುಗಳ ರಸ್ತೆ ಒತ್ತುವರಿ ತೆರವು, ದೇವಸ್ಥಾನ ಹೋಟೆಲ್ಗಳಲ್ಲಿ ಈಗಲೂ ಅಸ್ಪೃಶ್ಯತೆ ಆಚರಣೆ ಜೀವಂತವಾಗಿದ್ದು ಇವುಗಳ ತಡೆಗೆ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಡಿಷನಲ್ ಎಸ್ಪಿ ಗಂಗಾಧರ ಸ್ವಾಮಿ ಅವರು, ಕೇಸು ಮತ್ತು ಕೌಂಟರ್ ಕೇಸ್ಗೆ ಸಂಬಂಧಿಸಿದಂತೆ ಯಾರೇ ದೂರು ನೀಡಿದರೂ ಅದನ್ನು ಸ್ವೀಕರಿಸುವುದು ಪೊಲೀಸ್ ಅಧಿಕಾರಿಗಳ ಕರ್ತವ್ಯವಾಗಿದ್ದು, ಆದರೆ ಎರಡೇ ದೂರಿನ ಬಗ್ಗೆ ಕೂಲಂಕುಷ ತನಿಖೆ ನಡೆಸಿ ದೌರ್ಜನ್ಯಕ್ಕೆ ಒಳಗಾದವರಿಗೆ ಸೂಕ್ತ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನ ಮಾಡುವುದಾಗಿ ಭರವಸೆಯನ್ನ ನೀಡಿದರು. ನಂತರ ಡಿವೈಎಸ್ಪಿ ಯಶವಂತ್ ಕುಮಾರ್ ಅವರು ಮಾತನಾಡಿ, ಮುಖಂಡರು ಪ್ರಸ್ತಾಪಿಸಿರುವ ಸಮಸ್ಯೆಗಳ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಪಿಐ ಶ್ರೀಧರ್, ರವಿಕುಮಾರ್, ಪಿಎಸ್ಐ ಲೋಕೇಶ್, ಪ್ರಕಾಶ್, ರವಿಕುಮಾರ್ ಸೇರಿದಂತೆ ಹಲವಾರು ದಲಿತ ಮುಖಂಡರು ಸಭೆಯಲ್ಲಿ ಹಾಜರಿದ್ದರು. Bureau news, NKS TV, Mandya.
Case and counter case ಬಗ್ಗೆ ಎಲ್ಲರೂ ಹೇಳಿದ್ರಿ. ಕೇಸ್ ಅಂಡ್ ಕೌಂಟರ್ ಕೇಸಲ್ಲಿ ಏನಿದೆ, ಕ್ಲಿಯರ್ ಸರ್ಕ್ಯುಲರ್ ಇದೆ, ನಮ್ಮ ಇಲಾಖೆಯಿಂದ ಸರ್ಕ್ಯುಲರ್ ಇದೆ. ಕೇಸು ಮತ್ತೆ ಪ್ರತಿ ಕೇಸು ದಾಖಲಾದಾಗ ಒಬ್ಬರೇ ತನಿಖಾಧಿಕಾರಿ ತನಿಖೆ ಮಾಡಬೇಕು ಒಂದು. ಎರಡನೇದು, ಆ ರೀತಿ ತನಿಖೆ ಮಾಡಿದಾಗ ಸತ್ಯಾಂಶನ ತಿಳಿಬೇಕು. ಏನು ಸತ್ಯಾಂಶ ಅಂತ ಹೇಳಿದ್ರೆ, ಒಂದು ಅಗ್ರೆಸಿವ್ ಮತ್ತೆ ಅಗ್ರೆಸರ್ ತಿಳಿಬೇಕು. ಈಗ ಏನಾಗುತ್ತೆ, ಒಬ್ರು ಅನುಸೂಚಿತ ಜಾತಿ ಅನುಸೂಚಿತ ಪಂಗಡದವರ ಮನೆ ಹತ್ರ ಹೋಗಿ ಬೇರೆ ಅನುಸೂಚಿತ ಜಾತಿ ಮತ್ತೆ ಪಂಗಡಕ್ಕೆ ಸೇರದೇ ಇರ್ತಕ್ಕಂಥ ವ್ಯಕ್ತಿ ಹೋಗಿ ಅಲ್ಲಿ ಗಲಾಟೆ ಮಾಡಿದಾಗ ಏನಾಗುತ್ತೆ, ಇವ್ನು ಸುಮ್ಮನೆ ಆಯ್ತಪ್ಪ ಹೊಡಿಬಾ ಹೊಡಿಬಾ ನನಗೆ ಅಂತೇಳಿ ಹೊಡ್ಸ್ಕೊಳಕ್ಕಾಗತ್ತಾ? ಅವಾಗ ಏನಾಗ್ತದೆ, ಪ್ರತಿರೋಧ ವ್ಯಕ್ತಪಡಿಸ್ತಾನೆ. ಅವಾಗ ಕೇಸ್ ಅಂಡ್ ಕೌಂಟರ್ ಕೇಸ್ ಕೊಡ್ತಾರೆ. ಕೊಟ್ಟಾಗ ತಗೋಬೇಕಾಗತ್ತೆ, ಅದು ಕಂಪಲ್ಸರಿ. ತಗೊಂಡ ನಂತರ ನಮ್ಮ ತನಿಖಾಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡಬೇಕು. ಈಗ ಅವನು ಸುಮ್ಮನಿದ್ದು ಒಂದು ಮನೆ ಹತ್ರ ನೀನ್ ಯಾಕಪ್ಪ ಹೋದೆ ಅಂತೇಳಿ ಕೇಳಿ ಅದನ್ನ ಏನು ಅಂತಿಮ ವರದಿ ಸಲ್ಲಿಸಬೇಕು ನ್ಯಾಯಾಲಯಕ್ಕೆ, ಆ ಬಗ್ಗೆ ಅಂತಿಮ ವರದಿ ಸಲ್ಲಿಸಬೇಕು. ಈ ಒಂದು ಯಾರು ಅವರ ಮನೆ ಹತ್ರ ಹುಡುಕೊಂಡು ಗಲಾಟೆ ಮಾಡ್ತಾರೆ ಅವ್ರ ಮೇಲೆ ಚಾರ್ಜ್ ಶೀಟ್ ಅನ್ನ ಕೊಡ್ಬೇಕಾಗತ್ತೆ. ಈ ರೀತಿ ಇರುತ್ತೆ ಕೇಸ್ ಅಂಡ್ ಕೌಂಟರ್ ಕೇಸಲ್ಲಿ. ಅನ್ಯತಾ ಭಾವನೆ ಮಾಡಬೇಡಿ. ದಾಖಲಾದ್ರೂ ಕೂಡ ಅದನ್ನ ಪರಿಶೀಲನೆ ಮಾಡ್ತಾರೆ. FIR ಕೊಡ್ತಕ್ಕಂಥದ್ದು ಫಿರ್ಯಾದಿಗೆ ಸೇರಿದ್ದು, ಅಂತಿಮ ವರದಿ ಸಲ್ಲಿಸ್ತಕ್ಕಂಥದ್ದು ತನಿಖಾಧಿಕಾರಿಗೆ ಸೇರಿದ್ದು. ಹಂಗಾಗಿ ಅದ್ರ ಬಗ್ಗೆ ಯಾರು ಕೂಡ ಇದನ್ನ ಅನ್ಯತಾ ಭಾವನೆ ಮಾಡಬೇಡಿ. ಕೇಸ್ ಅಂಡ್ ಕೌಂಟರ್ ಕೇಸ್ ಆದ್ರೆ ಅದನ್ನ ನ್ಯಾಯಯುತವಾದಂಥ ತನಿಖೆಯನ್ನು ನಿರ್ವಹಿಸಬೇಕಾಗತ್ತೆ. ನಂತರ ಏನಾಗುತ್ತೆ, ಬೇರೆ ಬೇರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದನ್ನ ಪ್ರೆಸೆಂಟ್ ಮಾಡ್ಬೇಕಂತಿದೆ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಅನ್ಯಥಾ ಅದನ್ನ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಕೇಸ್ ಅಂಡ್ ಕೌಂಟರ್ ಕೇಸ್ ಆದಾಗ ನ್ಯಾಯಯುತವಾದಂಥ ತನಿಖೆ ನಡೆದ್ರೆ ನಿಜವಾಗ್ಲೂ ಕೂಡ ನ್ಯಾಯ ಸಿಗುತ್ತೆ, ಯಾವುದೇ ಕಾರಣಕ್ಕೆ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯತೆ ಇರುವುದಿಲ್ಲ. ಮತ್ತೆ ಇನ್ನೊಂದು ಹೇಳಿದ್ರಿ, ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡ್ಬೇಕಂತ ಹೇಳಿದ್ರಿ, ಅದು ಕೂಡ ನಮ್ಮ ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಇದೆ. ಪ್ರತಿಯೊಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ಗಳು ಅಂದ್ರೆ ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿಗಳು ಅವರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ, ಅದು ಯಾವ್ದಾರಾಗ್ಲಿ, ಹೆಣ್ಮಕ್ಳದಾಗ್ಲಿ ಗಂಡು ಮಕ್ಳದಾಗ್ಲಿ, BCM ಸೇರಿದ್ದಾಗಲಿ ಅಥವಾ ಮೊರಾರ್ಜಿ ದೇಸಾಯಿದಾಗ್ಲಿ, ಒಂದು 15 ದಿವಸಕ್ಕೊಂದ್ಸಲ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿ ಅಂತ ಹೇಳಿದೆ, ಅವರ ಕುಂದುಕೊರತೆ ಕೇಳಿ ಅಂತ ಹೇಳಿದೆ. ಆ ಪ್ರಕಾರ ಎಲ್ಲರೂ ಮಾಡ್ತಾ ಇದ್ದಾರೆ. ಯಾರಾದ್ರೂ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಧಿಕಾರಿಗಳು ಹೋಗ್ಬೇಕಪ್ಪ, ಹಾಸ್ಟೆಲ್ಗಳಿಗೆ ಹೋಗಿ ಭೇಟಿ ಮಾಡಿ, ಬೇಕಾದ್ರೆ ಊಟ ಮಾಡಿ ಒಂದಿನ, ಏನ್ ತೊಂದರೆ ಇಲ್ಲ. ಅಲ್ಲಿ ಹೋದಾಗ ಊಟ, ನೀವು ಊಟ ಮಾಡಿದ್ರೆ ಅವ್ರಿಗೊಂದು ಸ್ವಲ್ಪ ಧೈರ್ಯ ಬರುತ್ತೆ. ಊಟ ಇದು ಒಳ್ಳೆ ಊಟ, ಕ್ವಾಂಟಿಟಿ ಫುಡ್ಡು ಕ್ವಾಲಿಟಿ ಫುಡ್ಡು ಕೊಡ್ತಾರೆ. ಹಂಗಾಗಿ ನಮ್ಮವ್ರು ಹೋಗ್ತಾರೆ. ನಾನು ಮೊದಲೇ ತಮ್ಗೆ ಹೇಳಿದೆ, ಏನಂತ ಹೇಳಿದ್ರೆ, ನಾವು ಈ ಅನುಸೂಚಿತ ಜಾತಿ ಮತ್ತು ಪಂಗಡಗಳ ಒಂದು ಸಭೆಯನ್ನ ಕರಿತಕ್ಕಂಥದ್ದು, ಒಂದು ದಲಿತ ದಿನಾಚರಣೆ ಅಂತ ಮಾಡ್ತಕ್ಕಂಥದ್ದು ಅದೇ ಒಂದು ಉದ್ದೇಶಕ್ಕೋಸ್ಕರ. ಏನಂತ ಹೇಳಿದ್ರೆ, ಏನಾದರೂ ಪೊಲೀಸ್ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಇದ್ರೆ ಅದನ್ನ ತಿಳಿಸಿ ಅಂತೇಳಿ ಹೇಳಲಿಕ್ಕೋಸ್ಕರ, ಮತ್ತೆ ನಮ್ಮಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದನ್ನ ತಿಳಿಸಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಿಮ್ಮನ್ನ ಕರೆದು ಮಾತಾಡ್ತಕ್ಕಂಥದ್ದು. ನಾವು ನೀವು ಬೀದಿಲಿ ನಿಂತ್ಕೊಂಡು ಜಗಳ ಆಡೋ ಅವಶ್ಯಕತೆ ಇಲ್ಲ. ಉತ್ತಮವಾದಂಥ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ನಿಮ್ಮ ಸಮಸ್ಯೆಗಳನ್ನ ಹೇಳಿ ಖಂಡಿತವಾಗ್ಲೂ ಅದನ್ನ ಪ್ರಾಮಾಣಿಕವಾಗಿ ಅಟೆಂಡ್ ಮಾಡ್ತಾರೆ ಅಂತೇಳಿ ಹೇಳ್ತಾ, ತಾವು ಇವತ್ತು ಏನು ಹಿಂದಿನ ಸಭೆಯಲ್ಲಿ ನಡೆದಂಥ ಸಭೆಗೆ ಇದನ್ನ ಏನು ಇದಿತ್ತು, ನಡಾವಳಿ ಇತ್ತು, ನಡಾವಳಿಗೆ ಅನುಪಾಲನಾ ವರದಿನ ಹೇಳಿದ್ದಾರೆ. ಅದೇ ರೀತಿ ಈ ದಿನ ಏನು ತಾವೇನೇನು ಸಲಹೆ ಅಭಿಪ್ರಾಯಗಳನ್ನ ನೀಡಿದಿರಿ, ಅದಕ್ಕೂ ಕೂಡ ಮುಂದಿನ ಸಭೆಯಲ್ಲಿ ಅನುಪಾಲನಾ ವರದಿಯನ್ನು ಕೊಡ್ತಾರೆ. ತಮ್ಮೆಲ್ಲರ ಸಹಕಾರ ನಮ್ಮ ಇಲಾಖೆಗಿರಲಿ. ನಾವು ಕೇಳ್ತಕ್ಕಂಥದ್ದಿಷ್ಟೇ, ಪೊಲೀಸ್ ಇಲಾಖೆಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಪಕ್ಷ ಇಲ್ಲ, ಯಾವುದೂ ಕೂಡ ಇಲ್ಲ. ನಮ್ದು ಏನಪ್ಪಾ ಅಂದ್ರೆ ಕಾಕಿ ಧರ್ಮ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿರೋದಿಲ್ಲ. ಇದು ಕೆಲವರು ಏನೋ ಈಗ ಮಾತಾಡುವಾಗ ಒಬ್ರು ಬೈತಾರೆ, ಸರಿ ಇಲ್ಲ ನೀವೆಲ್ಲ ಅವ್ರ ಜೊತೆ, ನಾವ್ ಯಾರ ಜೊತೆನೂ ಸೇರ್ಕೊಳಕ್ಕಾಗೋದಿಲ್ಲ, ನಮ್ಮನ್ನ ಯಾರು ಸೇರ್ಸೋದಿಲ್ಲ. ಹಂಗಾಗಿ ಮತ್ತೆ ಇದು ದಲಿತರ ಸಮಸ್ಯೆ ಆಲಿಸಿ ಅಂತೇಳಿ ಹೇಳ್ತೀರಿ, ನೀವು ಹೇಳೋದು ಖಂಡಿತವಾಗ್ಲೂ ಕರೆಕ್ಟ್ ಇದೆ. ಇದು ನೊಂದವರೇ ನಮ್ಮ ಹತ್ರ ಬರೋದು, ನೊಂದವರೇ ನಮ್ಮ ಹತ್ರ ಬರೋದು, ಬಡವರೇ ನಮ್ಮ ಹತ್ರ ಬರೋದು. ಹಂಗಾಗಿ ನಾವು ಸ್ಪಂದನೆ ಮಾಡ್ತೀವಿ. ಏನಾದ್ರೂ ವಿಳಂಬ ಇದ್ರೆ ಅದನ್ನ ನೀವು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದ್ರೆ, ಉದಾಹರಣೆಗೆ ಸಬ್ ಇನ್ಸ್ಪೆಕ್ಟರ್ ಏನೋ ಸ್ವಲ್ಪ ಲೇಟ್ ಮಾಡ್ತಾವ್ರೆ ಅಂತ ಹೇಳಿದಾಗ ನೀವು ಇನ್ಸ್ಪೆಕ್ಟರ್ಗೆ ಮತ್ತೆ DSP ತಿಳಿಸಿದ್ರೆ ಖಂಡಿತವಾಗ್ಲೂ ಅಟೆಂಡ್ ಮಾಡ್ತೀವಿ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಈ ಒಂದು ಸಭೆಗೆ ಬಂದಿರಿ, ಅಮೂಲ್ಯವಾದ ಸಲಹೆ ಕೊಟ್ಟಿದ್ದೀರಿ, ಮತ್ತೆ ಮಾತಾಡ್ಲಿಕ್ಕೆ 2 ನಿಮಿಷ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಮತ್ತೆ ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ನಾನು ವಂದಿಸ್ತೀನಿ.